ಮಲೇಷಿಯಾದ ಪ್ಯಾನ್ಸೋನಿಕ್ನಲ್ಲಿ ಅಂತಾರಾಷ್ಟ್ರೀಯ ಟೈಕ್ವಾಂಡೋ ಸ್ಪರ್ಧೆಯಲ್ಲಿ ಭಾರತ ತಂಡ ಪ್ರತಿನಿಧಿಸಿದ್ದ ಬೆಂಗಳೂರು ದಕ್ಷಿಣ್ ಸೂರ್ಯ 2 ಚಿನ್ನ, 1 ಬೆಳ್ಳಿ, ಕಂಚು ಗೆದ್ದು ಅಸಾಧಾರಣ ಸಾಧನೆಯನ್ನ ಮಾಡಿದ್ದಾರೆ. 15ರಿಂದ 17 ವರ್ಷದೊಳಗಿನ ವಯೋಮಿತಿಯಲ್ಲಿ 62 ಕೆಜಿ ವಿಭಾಗದ ಸ್ಪರ್ಧಿಸಿದ್ದ ದಕ್ಷಿಣ್ ಸೂರ್ಯ ಸ್ಪರ್ಧಿಸಿದ್ದ 4 ವಿಭಾಗಗಳಲ್ಲೂ ಪದಕಗಳ ಬೇಟೆಯಾಡಿರುವುದು ವಿಶೇಷ. ಸ್ಪಾರಿಂಗ್ ವಿಭಾಗದಲ್ಲಿ 1 ಚಿನ್ನ, ಪ್ಯಾಟರ್ನ್ ವಿಭಾಗದಲ್ಲಿ 1 ಚಿನ್ನ, ವಾರಿಯರ್ ಸ್ಟಾರಿಂಗ್ ವಿಭಾಗದಲ್ಲಿ 1 ಬೆಳ್ಳಿ ಹಾಗೂ ವಾರಿಯರ್ ಪ್ಯಾಟರ್ನ್ ವಿಭಾಗದಲ್ಲಿ 1 ಕಂಚಿನ ಪದಕವನ್ನು ದಕ್ಷಿಣ್ ಸೂರ್ಯ ಗಳಿಸಿದ್ದಾರೆ. Bharat, Indonesia, Bangladesh, Myanmar, Syria, Malaysia ಸೇರಿದಂತೆ ವಿವಿಧ ರಾಷ್ಟ್ರಗಳ 1000ಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ್ರು. ಭಾರತ ತಂಡದಿಂದ ಸುಮಾರು 65ಕ್ಕೂ ಹೆಚ್ಚು ಕ್ರೀಡಾಕೂಟಗಳು ಭಾಗಿಯಾಗಿದ್ದು ವಿಶೇಷ. ಬೆಂಗಳೂರಿನ ಹೆಬ್ಬಾಳದಲ್ಲಿರೋ ಎನ್ಎಫ್ಸಿ ತರಬೇತಿದಾರ ಕೆ ಪವನ್ ಗರಡಿಯಲ್ಲಿ ದಕ್ಷಿಣ್ ಸೂರ್ಯ ಪಳಗಿದ್ದು, ಎನ್ಎಫ್ಸಿ ವತಿಯಿಂದ 14 ಸ್ಪರ್ಧಿಗಳು ಸ್ಪರ್ಧಿಸಿದ್ರು. ವೆಂಕಟೇಶ್, ಅಮೃತ, ಹಸೀನಾಗೌಡ, ವರ್ಷಾಕುಮಾರ್, ಗರ್ಗಿ ಕೆ ನಾಯರ್, ಪ್ರಕೃತಿ ಎನ್ ಬಾಣಾವರ, ಪ್ರಣಮಯ್ ಎನ್ ಬಾಣಾವರ, ಇಕಾಶ್ವಾ ರೆಬ್ಬಾ, ಪ್ರೀತಿ, ಹರ್ಷಿತ್ ಸಿಂಗ್, ಅನ್ಯಾಸಾಗರ್, ಡಿಸಿ ಸಿದ್ದೇಶ್ ಸ್ಪರ್ಧಿಸಿದ್ರು. ಎನ್ಎಫ್ಸಿಯಿಂದಲೇ ಸ್ಪರ್ಧಿಸಿದ್ದ 14 ಸ್ಪರ್ಧಿಗಳು ವಿವಿಧ ವಿಭಾಗದಲ್ಲಿ 25 ಚಿನ್ನ, 11 ಬೆಳ್ಳಿ ಹಾಗೂ 10 ಕಂಚಿನ ಪದಕ ಗಳಿಸಿರೋದು ವಿಶೇಷ. ಮಲೇಷಿಯಾದ ಪ್ಯಾನ್ಸೋನಿಕ್ನಲ್ಲಿ ಅಂತಾರಾಷ್ಟ್ರೀಯ ಟೇಕ್ವಾಂಡೋ ಸ್ಪರ್ಧೆಯಲ್ಲಿ ಭಾರತ ತಂಡ ಪ್ರತಿನಿಧಿಸಿದ್ದ ಬೆಂಗಳೂರು ದಕ್ಷಿಣ್ ಸೂರ್ಯ 2 ಚಿನ್ನ, 1 ಬೆಳ್ಳಿ, ಕಂಚು ಗೆದ್ದು ಅಸಾಧಾರಣ ಸಾಧನೆಯನ್ನ ಮಾಡಿದ್ದಾರೆ. 15ರಿಂದ 17 ವರ್ಷದೊಳಗಿನ ವಯೋಮಿತಿಯಲ್ಲಿ 62 ಕೆಜಿ ವಿಭಾಗದ ಸ್ಪರ್ಧಿಸಿದ್ದ ದಕ್ಷಿಣ್ ಸೂರ್ಯ ಸ್ಪರ್ಧಿಸಿದ್ದ 4 ವಿಭಾಗಗಳಲ್ಲೂ ಪದಕಗಳ ಬೇಟೆಯಾಡಿರುವುದು ವಿಶೇಷ. ಸ್ಪಾರಿಂಗ್ ವಿಭಾಗದಲ್ಲಿ 1 ಚಿನ್ನ, ಪ್ಯಾಟರ್ನ್ ವಿಭಾಗದಲ್ಲಿ 1 ಚಿನ್ನ, ವಾರಿಯರ್ ಸ್ಟಾರಿಂಗ್ ವಿಭಾಗದಲ್ಲಿ 1 ಬೆಳ್ಳಿ ಹಾಗೂ ವಾರಿಯರ್ ಪ್ಯಾಟರ್ನ್ ವಿಭಾಗದಲ್ಲಿ 1 ಕಂಚಿನ ಪದಕವನ್ನು ದಕ್ಷಿಣ್ ಸೂರ್ಯ ಗಳಿಸಿದ್ದಾರೆ. Bharat, Indonesia, Bangladesh, Myanmar, Syria, Malaysia ಸೇರಿದಂತೆ ವಿವಿಧ ರಾಷ್ಟ್ರಗಳ 1000ಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ್ರು. ಭಾರತ ತಂಡದಿಂದ ಸುಮಾರು 65ಕ್ಕೂ ಹೆಚ್ಚು ಕ್ರೀಡಾಕೂಟಗಳು ಭಾಗಿಯಾಗಿದ್ದು ವಿಶೇಷ. ಬೆಂಗಳೂರಿನ ಹೆಬ್ಬಾಳದಲ್ಲಿರೋ ಎನ್ಎಫ್ಸಿ ತರಬೇತಿದಾರ ಕೆ ಪವನ್ ಗರಡಿಯಲ್ಲಿ ದಕ್ಷಿಣ್ ಸೂರ್ಯ ಪಳಗಿದ್ದು, ಎನ್ಎಫ್ಸಿ ವತಿಯಿಂದ 14 ಸ್ಪರ್ಧಿಗಳು ಸ್ಪರ್ಧಿಸಿದ್ರು. ವೆಂಕಟೇಶ್, ಅಮೃತ, ಹಸೀನಾಗೌಡ, ವರ್ಷಾಕುಮಾರ್, ಗರ್ಗಿ ಕೆ ನಾಯರ್, ಪ್ರಕೃತಿ ಎನ್ ಬಾಣಾವರ, ಪ್ರಣಮಯ್ ಎನ್ ಬಾಣಾವರ, ಇಕಾಶ್ವಾ ರೆಬ್ಬಾ, ಪ್ರೀತಿ, ಹರ್ಷಿತ್ ಸಿಂಗ್, ಅನ್ಯಾಸಾಗರ್, ಡಿಸಿ ಸಿದ್ದೇಶ್ ಸ್ಪರ್ಧಿಸಿದ್ರು. ಎನ್ಎಫ್ಸಿಯಿಂದಲೇ ಸ್ಪರ್ಧಿಸಿದ್ದ 14 ಸ್ಪರ್ಧಿಗಳು ವಿವಿಧ ವಿಭಾಗದಲ್ಲಿ 25 ಚಿನ್ನ, 11 ಬೆಳ್ಳಿ ಹಾಗೂ 10 ಕಂಚಿನ ಪದಕ ಗಳಿಸಿರೋದು ವಿಶೇಷ. ಮಲೇಷಿಯಾದ ಪ್ಯಾನ್ಸೋನಿಕ್ನಲ್ಲಿ ಅಂತಾರಾಷ್ಟ್ರೀಯ ಟೇಕ್ವಾಂಡೋ ಸ್ಪರ್ಧೆಯಲ್ಲಿ ಭಾರತ ತಂಡ ಪ್ರತಿನಿಧಿಸಿದ್ದ ಬೆಂಗಳೂರು ದಕ್ಷಿಣ್ ಸೂರ್ಯ 2 ಚಿನ್ನ, 1 ಬೆಳ್ಳಿ, ಕಂಚು ಗೆದ್ದು ಅಸಾಧಾರಣ ಸಾಧನೆಯನ್ನ ಮಾಡಿದ್ದಾರೆ. 15ರಿಂದ 17 ವರ್ಷದೊಳಗಿನ ವಯೋಮಿತಿಯಲ್ಲಿ 62 ಕೆಜಿ ವಿಭಾಗದ ಸ್ಪರ್ಧಿಸಿದ್ದ ದಕ್ಷಿಣ್ ಸೂರ್ಯ ಸ್ಪರ್ಧಿಸಿದ್ದ ನಾಲ್ಕು ವಿಭಾಗಗಳಲ್ಲೂ ಪದಕಗಳ ಬೇಟೆಯಾಡಿರುವುದು ವಿಶೇಷ. ಸ್ಪಾರಿಂಗ್ ವಿಭಾಗದಲ್ಲಿ ಒಂದು ಚಿನ್ನ, ಪ್ಯಾಟರ್ನ್ ವಿಭಾಗದಲ್ಲಿ ಒಂದು ಚಿನ್ನ, ವಾರಿಯರ್ ಸ್ಪಾರಿಂಗ್ ವಿಭಾಗದಲ್ಲಿ ಒಂದು ಬೆಳ್ಳಿ ಹಾಗೂ ವಾರಿಯರ್ ಪ್ಯಾಟರ್ನ್ ವಿಭಾಗದಲ್ಲಿ ಒಂದು ಕಂಚಿನ ಪದಕವನ್ನ ದಕ್ಷಿಣ್ ಸೂರ್ಯ ಗಳಿಸಿದ್ದಾರೆ. Bharat, Indonesia, Bangladesh, Myanmar, Syria, Malaysia ಸೇರಿದಂತೆ ವಿವಿಧ ರಾಷ್ಟ್ರಗಳ 1000ಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ್ರು. ಭಾರತ ತಂಡದಿಂದ ಸುಮಾರು 65ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗಿಯಾಗಿದ್ದು ವಿಶೇಷ. ಬೆಂಗಳೂರಿನ ಹೆಬ್ಬಾಳದಲ್ಲಿರೋ ಎನ್ಎಫ್ಸಿ ತರಬೇತಿದಾರ ಕೆ ಪವನ್ ಗರಡಿಯಲ್ಲಿ ದಕ್ಷಿಣ್ ಸೂರ್ಯ ಪಳಗಿದ್ದು, ಎನ್ಎಫ್ಸಿ ವತಿಯಿಂದ 14 ಸ್ಪರ್ಧಿಗಳು ಸ್ಪರ್ಧಿಸಿದ್ರು. ವೆಂಕಟೇಶ್, ಅಮೃತ, ಹಸೀನಾಗೌಡ, ವರ್ಷಾಕುಮಾರ್, ಗರ್ಗಿ ಕೆ ನಾಯರ್, ಪ್ರಕೃತಿ ಎನ್ ಬಾಣಾವರ, ಪ್ರಣಮಯ್ ಎನ್ ಬಾಣಾವರ, ಇಕಾಶ್ವಾರ್ ರೆಬ್ಬಾ, ಪ್ರೀತಿ, ಹರ್ಷಿತ್ ಸಿಂಗ್, ಅನ್ಯಾಸಾಗರ್, ಡಿಸಿ ಸಿದ್ದೇಶ್ ಸ್ಪರ್ಧಿಸಿದ್ರು. ಎನ್ಎಫ್ಸಿಯಿಂದಲೇ ಸ್ಪರ್ಧಿಸಿದ್ದ 14 ಸ್ಪರ್ಧಿಗಳು ವಿವಿಧ ವಿಭಾಗದಲ್ಲಿ 25 ಚಿನ್ನ, 11 ಬೆಳ್ಳಿ ಹಾಗೂ 10 ಕಂಚಿನ ಪದಕ ಗಳಿಸಿರೋದು ವಿಶೇಷ.